ಇವತ್ತೊಂದು ನಾನು ನಿಮಗೆ ನಾಟಿ ಕೋಳಿಯ ಗ್ರೀನ್ ಮಸಾಲ ಮಾಡಿ ತೋರಿಸ್ತೇನೆ. ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಸಹ ಮಾಡುವಂಥದ್ದು ಸಾರು ಅಥವಾ ಸುಕ್ಕ ಅಥವಾ ಪುಳಿ ಮುಂಚೆ ಎಲ್ಲ ಮಾಡ್ತಾರೆ, ಅಂದರೆ ತೆಂಗಿನಕಾಯಿ ಹಾಕಿದ ಸಾರು ಎಲ್ಲ ಮಾಡ್ತಾರೆ. ನಾನಿವತ್ತು ನಿಮಗೆ ಮಾಡಿ ತೋರಿಸ್ತದೆ ಊರಿನ ಕೋಳಿದು. ಊರಿನ ಕೋಳಿ ಅಂದರೆ ನಾಟಿ ಕೋಳಿದು ಗ್ರೀನ್ ಮಸಾಲ ಮಾಡಿ ತೋರಿಸ್ತೇನೆ. ಚಂದ ಆಗ್ತದೆ ತಿನ್ಲಿಕ್ಕೆ ಕೂಡ. ನಾನು ಸೊಮ್ಮೆ ಟ್ರೈ ಮಾಡಿದ್ದೇನೆ, ಭಾರಿ ಚಂದ ಆಯ್ತು. ಆ ಊರಿನ ಕೋಳಿದು ಗ್ರೀನ್ ಮಸಾಲ ಗ್ರೇವಿ ಮಾಡಿ ತೋರಿಸ್ತೇನೆ ನಿಮಗೆ. ನಾಟಿ ಕೋಳಿಯ ಮಾಂಸ ನಾನು ಬೇಯಿಸಿ ತಂದೇನೆ, ಯಾಕೆಂದ್ರೆ ಅದು ಎರಡು ಗಂಟೆ ಆಗ್ತದೆ ಬೇಯಲಿಕ್ಕೆ. ಅದಕ್ಕೆ ಇದರಲ್ಲಿ ಒಂದು ಕೆಜಿ ಉಂಟು ನೋಡಿ. ಬೇಯಿಸಿ ಅಂದವು ಚಂದ ಮಾಡಿ. ಇದಕ್ಕೆ ಬೇಯಿಸುವಾಗ ಎರಡು ಈರುಳ್ಳಿ, ಎರಡು ಟೊಮೆಟೊ ಹಾಕಿದ್ದೇನೆ ಮೀಡಿಯಂ ಸೈಜ್, ಮತ್ತೆ ಉಪ್ಪು, ಸ್ವಲ್ಪ ಅರಶಿನ, ಸ್ವಲ್ಪ ನೀರನ್ನು ಹಾಕಿ ಬೇಯಿಸಿ ಅಂದದ್ದು. ಚಿಕನ್ ನೋಡಿ ಚಂದ ಮಾಡಿ ಬೆಂದೆ ನೋಡಿ, ಎರಡು ಗಂಟೆ ಆಗ್ತದೆ ಬೇಯಲಿಕ್ಕೆ. ಅದಕ್ಕೆ ಬೇಕಾದ್ರೆ ನಾನು ಮೊದಲೇ ಬೇಯಿಸಿಟ್ಟದ್ದು. ನೋಡಿ ಇಲ್ಲಿ ಎಷ್ಟು ಚಂದ ಕಾಣ್ತದೆ ನೋಡಿ. ಈಗ ಮಸಾಲ ರೆಡಿ ಮಾಡುವ. ನೋಡಿ, ಕೊತ್ತಂಬರಿ ಸೊಪ್ಪು ಒಂದು ಹತ್ತು ರೂಪಾಯಿದು ಕಟ್ಟು ತಗೊಂಡಿದೆ ನೋಡಿ, ಚಂದ ಮಾಡಿ ತೊಳೆದು ಕ್ಲೀನ್ ಮಾಡಿ ತಂದ ನೋಡಿ. ಸ್ವಲ್ಪ ಪುದೀನ ಸೊಪ್ಪು ಕೂಡ ಉಂಟು ನೋಡಿ, ಪುದೀನ ಸೊಪ್ಪು ಸ್ವಲ್ಪ ಕಡಿಮೆ ತಗೊಂಡದ್ದು. ನೋಡಿ, ಮೂರು ಹಸಿಮೆಣಸು ಉಂಟು. ಇದು ಸ್ವಲ್ಪ ಖಾರ ಉಂಟು, ಅದಕ್ಕೆ ಬಗ್ಗೆ ಮೂರು ತಗೊಂಡದ್ದು. ಖಾರ ಇಲ್ಲ ಇದ್ರೆ ನಿಮಗೆ ಒಂದು ಐದು ಕೂಡ ಹಾಕ್ಬೋದು. ಅರ್ಧ ಚಮಚ ಕರಿಮೆಣಸು, ಒಂದು ಈರುಳ್ಳಿ, ಐದು ಎಸಲು ಬೆಳ್ಳುಳ್ಳಿ, ಕಾಲು ಇಂಚು ಆಗುವಷ್ಟು ಶುಂಠಿ, ಹುಣಸೆ ಹುಳಿ ಸ್ವಲ್ಪ, ಅರ್ಧ ಚಮಚ ಜೀರಿಗೆ, ಎರಡು ಚಮಚ ಕೊತ್ತಂಬರಿ. ಕೊತ್ತಂಬರಿ ಮತ್ತು ಜೀರಿಗೆಯನ್ನು ಎಣ್ಣೆ ಹಾಕದೆ ಫ್ರೈ ಮಾಡಿ ತಂದದ್ದು. ಕಾಲು ಚಮಚ ಅಷ್ಟು ಅರಶಿನ ಹುಡಿ. ಚಿಕನ್ ಬೇಯುವಾಗ ಸ್ವಲ್ಪ ಅರಶಿನ ಹುಡಿ ಹಾಕಿದ್ದೇನೆ, ಹಾಗೆ ಸ್ವಲ್ಪ ಕಡಿಮೆ ಹಾಕುವ ಅಂತ. ನೋಡಿ, ತೆಂಗಿನ ತುರಿಯನ್ನು ತುರಿದು ಅಂದೇನೆ ಎಷ್ಟು ಹಾಕಿದ್ದೇನೆ ನೋಡಿ, ಇದರಲ್ಲಿ ಎಲ್ಲ ತುರಿದು ಅಂದದ್ದು. ಇದಕ್ಕಿನ ಹಾಕುವ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಬೇಯಿಸಿದ ಚಿಕನ್ ಹಾಕಿಡುವ. ಬೇಯಲಿಕ್ಕೆಲ್ಲ ಬೆಂದಾಗಿದೆ, ಅದು ಇನ್ನು ಮಸಾಲೆ ಎಲ್ಲ ಹಾಕ್ಬೇಕಲ್ಲ, ಹಾಗೆ ಸ್ವಲ್ಪ ಕುದಿ ಬರಲಿ. ಈಗ ಈಗ ಚಂದ ಮಾಡಿ ಕುದಿ ಬಂತು ನೋಡಿ. ಕರ್ದ ಮಸಾಲೆ ಇನ್ನು ಹಾಕುವ. ಮತ್ತೆ ಜಾಸ್ತಿ ನೀರು ಮಾಡೋದು ಬೇಡ, ಅದು ಅಷ್ಟು ಚಂದ ಆಗುದಿಲ್ಲ ತಿನ್ಲಿಕ್ಕೆ. ಸ್ವಲ್ಪ ನೀರು ಹಾಕುವ, ಅದು ಇದರ ಮಸಾಲೆ ಅಂಟಿಕೊಂಡು ಉಂಟು ಅದಕ್ಕೆ. ಈಗ ಚಂದ ಮಾಡಿ ಮಿಕ್ಸ್ ಮಾಡುವ ಒಮ್ಮೆ. ಮತ್ತೆ ಜಾಸ್ತಿ ತೆಳುವು ಮಾಡಿದರೆ ಅಷ್ಟು ಚಂದ ಆಗುದಿಲ್ಲ ತಿನ್ಲಿಕ್ಕೆ, ದಪ್ಪ ಇರ್ಬೇಕು ನೋಡಿ. ಎಷ್ಟು ಗ್ರೇವಿ ಉಂಟು ನೋಡಿ, ದಪ್ಪ ಉಂಟು. ಮತ್ತೆ ನಾವು ಪುಳಿ ಮುಂಚೆ ಮಾಡ್ತೇವೆ ನೋಡಿ, ಅದೇ ರೀತಿ ಮಾಡಿದ್ರೆ ಆಯ್ತು ದಪ್ಪ. ನೋಡಿ, ಒಂದು ಐದು ನಿಮಿಷ ಚಂದ ಮಾಡಿ ಈ ಮಸಾಲೆ ಎಲ್ಲ ಬೇಯಲಿ. ಈಗ ಮುಚ್ಚಿಡುವ.
ನೋಡಿ, ಐದು ನಿಮಿಷ ಆಯ್ತು, ತೆಗೆಯುವ. ಚಂದ ಮಾಡಿ ಕುದಿ ಬಂದೆ ಉಂಟು. ಇಷ್ಟು ಕುದಿ ಬಂದ ಸಾಕು ನೋಡಿ, ಚಂದ ಮಾಡಿ ಕುದಿ ಬಂತು. ಸ್ವಲ್ಪ ಉಪ್ಪು ಹಾಕುವ, ಸ್ವಲ್ಪ ಉಪ್ಪು ಕಡಿಮೆ ಉಂಟು, ಕಡಿಮೆ ಇದ್ರೆ ಹಾಕಿದ್ರೆ ಆಯ್ತು. ಬೇಕಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ಯಾಕೆ ನಾವು ಇದು ಗ್ರೈಂಡ್ ಮಾಡಿ ಹಾಕ್ತೇವಲ್ಲ, ಸಾಕಾಗ್ತದೆ ಅದೇ. ನೋಡಿ, ನಾಟಿ ಕೋಳಿ ಪದಾರ್ಥ ರೆಡಿ ಆಯ್ತು, ಈಗ ತೆಗೆಯುವ, ಸಾಕಿದು. ನೋಡಿ, ನಾಟಿ ಕೋಳಿ ಗ್ರೀನ್ ಗ್ರೇವಿ ನೋಡಿ ಎಷ್ಟು ಚಂದ ಉಂಟು ನೋಡ್ಲಿಕ್ಕೆ, ಗ್ರೀನ್ ಗ್ರೀನ್ ಆಗಿ ಉಂಟು. ಹೆಚ್ಚಾಗಿ ನಾಟಿ ಕೋಳಿಯ ಪದಾರ್ಥ ಮಾಡುದು ಅಂತ ಹೇಳಿದ್ರೆ ಪುಳಿ ಮುಂಚಿ ಅಥವಾ ಸುಕ್ಕ ಎಲ್ಲ ಮಾಡುದು ಜಾಸ್ತಿಯಾಗಿ. ಗ್ರೀನ್ ಗ್ರೇವಿ ಮಾಡುದು ಸ್ವಲ್ಪ ಕಡಿಮೆ, ಅದಕ್ಕೆ ನಾನು ಮಾಡಿದ್ದು. ಇದರಲ್ಲಿ ನೀರು ದೋಸೆ ಕೂಡ ರೆಡಿ ಉಂಟು, ಚಿಕನ್ ಗ್ರೇವಿ ಕೂಡ ನೋಡಿ ಎಷ್ಟು ತೆಳು ಉಂಟು ನೋಡಿ, ಭಾರಿ ಚಂದ ಉಂಟು ನೋಡಿ. ಇಲ್ಲಿ ನಿಮಗೆ ತೋರಿಸುವ ಒಮ್ಮೆ ತಿಂದು ನೋಡಿ. ಗ್ರೀನ್ ಗ್ರೇವಿ ನಿಮಗೆ ಯಾವ್ದು ಕೂಡ ತಿನ್ಲಿಕ್ಕೆ ಆಗ್ತದೆ, ಟೇಸ್ಟ್ ಮಾತ್ರ ಚಂದ ಇರ್ತದೆ. ಪದಾರ್ಥ ಸ್ವಲ್ಪ ಖಾರ ಕಡಿಮೆ ಉಂಟು, ನಿಮಗೆ ಜಾಸ್ತಿ ಬೇಕಿದ್ರೆ ಸ್ವಲ್ಪ ಮೆಣಸನ್ನು ಜಾಸ್ತಿ ಆಗಿದ್ರೆ ಖಾರ ಆಗ್ತದೆ. ಮತ್ತು ಸ್ವಲ್ಪ ಗರಂ ಮಸಾಲ ಕೂಡ ಇದಕ್ಕೆ ಹಾಕ್ಬೋದು. ಗರಂ ಮಸಾಲ ಎಂಥದ್ದು ಕೂಡ ನಾನು ಹಾಕಲಿಲ್ಲ. ನೀವು ಸಹ ಇದೇ ರೀತಿ ಟ್ರೈ ಮಾಡಿ ನೋಡಿ. ಸ್ವಲ್ಪ ದೋಸೆ ಕೂಡ ಹಾಕುವ, ತಿಂತದ ಗೊತ್ತಿಲ್ಲ, ಗ್ರೀನ್ ಕಾಂತ ತಿನ್ಲಿಕ್ಕೆ ಸಹ ಸಾಕು. ಹಾಂ, ತಿಂತದೆ ನೀರು ದೋಸೆ. ನಾಯಿ ಕೂಡ ಆಗಿಂದ ಕಾಯ್ತಾ ಉಂಟು ತಿನ್ಲಿಕ್ಕೆ.